ಏ ಡಗ್ ನಕ್ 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 ಡಗ್ ನಕ್ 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 ಹೊಡಿ ಒಂಬತ್ತ ಹೊಡಿರಲ್ಗೆ ಡಗ್ ನಕ್ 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 ಡಗ್ ನಕ್ ನಕ್ ನಕ್. ಬ್ಯಾಂಕ್ ಪಾಸ್ಬುಕ್ ಆತ್ ನೋಡಪ್ಪ. ಅಂತೂ ಇಂತೂ ನಮ್ಮ ವಂಶದಾಗ ಫಸ್ಟ್ ಬ್ಯಾಂಕ್ ಪಾಸ್ಬುಕ್ ನಂದ. ನಮ್ಮ ಅಪ್ಪ ಆಗಿರ್ಲಿ ನಮ್ಮ ಅಜ್ಜ ಆಗಿರ್ಲಿ ಯಾರು ಬ್ಯಾಂಕ್ ಪಾಸ್ಬುಕ್ ಮಾಡ್ಸಿಲ್ಲ. ಬ್ಯಾಂಕ್ನ್ಯಾಗ ಒಂದ್ ರೂಪಾಯಿ ಇಟ್ಟಿಲ್ಲ ಅವ್ರ. ಫಸ್ಟ್ ಬ್ಯಾಂಕ್ ಪಾಸ್ಬುಕ್ ನಂದ ಆಗಿದ್ದು ನಮ್ಮ ವಂಶದಾಗ.
ಅಪ್ಪ, ನೀ ಬ್ಯಾಂಕ್ ಪಾಸ್ಬುಕ್ ಮಾಡಿಸಿ ತಿಂಗಳಿಗೆ ಎಷ್ಟು ದುಡಿತೀನಿ?
ಒಡಿಶಾ ಹಂಗ್ಯಾನ ಮಜ್ಗಿ. ಹೌದಪ್ಪ, ಅವ್ನು ಹೇಳುದು ಬರಬ್ಬರಿ. ನೀ ಬ್ಯಾಂಕ್ ಪಾಸ್ಬುಕ್ ಮಾಡಿಸಿದಿ ಬಿಡ, ರೊಕ್ಕ ಎಷ್ಟು ದುಡಿತೀನಿ ನಮಗೆ ಹೇಳಲ್ಲ.
ತಿಂಗಳಕ್ಕ ಹತ್ತು ಸಾವಿರ ರೂಪಾಯಿ ದುಡಿತೇನೆ ನಾನು. ಮೂರು ಸಾವಿರ ರೂಪಾಯಿ ಮನಿ ಬಾಡಿಗೆ ಕಟ್ಟತ್ತೇನೆ, ಮೂರು ಸಾವಿರ ರೂಪಾಯಿ ಸಂಗಿನ ಸಾಲ ತುಂಬುತ್ತೇನೆ, ಮೂರು ಸಾವಿರ ರೂಪಾಯಿ ಮನಿ ರೇಷನ್ ತರ್ತೇನೆ ನಾನು.
ಹಾಂ ಹಾಂ ಹಾಂಪ್ಪ.
ಉಳಿತ ಒಂದು ಸಾವಿರ ರೂಪಾಯಿ ಅದು ನಿಮ್ಮ ಅವ್ವ ಕಸ್ಕೋತಾಳ, ಕೊಡ್ರಿ ಇಲ್ಲೇ ನನಗೆ ಖರ್ಚಿಗೆ ಬೇಕಂತೇಳಿ.
ಹಾಂ ಹಾಂ ಹಾಂ
ನನ್ನ ಕಡೆ ರೊಕ್ಕನ ಉಳಿಯುದಿಲ್ಲ. ನಾ ಬ್ಯಾಂಕ್ ಪಾಸ್ಬುಕ್ ಅದಕ್ಕೆ ಮಾಡ್ಸಿದಿಲ್ಲ, ರೊಕ್ಕನ ಉಳಿದಿಲ್ಲ.
ಹೌದು.
ಏನು ಇಡುದು ಬ್ಯಾಂಕ್ ಪಾಸ್ಬುಕ್ನಾಗ? ನಾ ಎದಕ್ಕೆ ಮಾಡಿಸಿದ್ವಿ ನಾವು ಬ್ಯಾಂಕ್ ಪಾಸ್ಬುಕ್? ಅಲ್ಲಿ ಗದ್ದಲ್ದಾಗ ಪಾಳಿ ಹಚ್ಚಿ ಮಾಡಿಸಿದ್ಯಲ್ಲಪ್ಪ.
ಅಲ್ಲಪ್ಪ, ಏನು ಉಪಯೋಗ ಇಲ್ಲಲ್ಲಪ್ಪ ನಿನಗದ.
ಹ್ಞೂ ಅಪ್ಪ, ಉಪಯೋಗ ಇಲ್ಲದೆ.
ಏನು ಉಪಯೋಗ ಇಲ್ಲ ಬ್ಯಾಂಕ್ ಪಾಸ್ಬುಕ್ ಮಾಡಿಸಿದ್ವಿ. ಅಲ್ಲಿ ಎಲ್ಲಿ ಗದ್ದಲ್ನಾಗ ನಿಂತ ಬೆಳಿಗ್ಗೆನ ಹೋಗಿದ್ದೀವಪ್ಪ ಬ್ಯಾಂಕ್ ಪಾಸ್ಬುಕ್ ಮಾಡ್ಸಾಕ. ನೀವು ಹೇಳಕ್ ಬಿಡುದಿಲ್ಲ, ಹೇಳಕ್ ಬಿಡುದಿಲ್ಲ, ಹೇಳಕ್ ಬಿಡುದಿಲ್ಲ, ಹೇಳಕ್ ಬಿಡುದಿಲ್ಲ, ಹೇಳಕ್ ಬಿಡುದಿಲ್ಲ. ಹಾ ನೆನಪು ಮಾಡ್ಸಕ್ ಬಿಡುದಿಲ್ಲ. ಎದಕ್ ಮಾಡ್ಸಾಕತ್ತಿಪ್ಪ ಬ್ಯಾಂಕ್ ಪಾಸ್ಬುಕ್, ಎಷ್ಟು ದುಡಿತೀನಿ ಅಂತೇಳಿ ಈಗ ಹೇಳಾಕತ್ತೀರ. ಅಲ್ಲಿ ಎಲ್ಲ ಮಾಡ್ಸ್ಕೊಂಡ್ ಬಂದಾಗ ಏನ್ ತಿಂತೀರಿ ಹೊಟ್ಟಿಗೆ? ಬಾಲೆ ಹೊಡಿಯುದಿಲ್ಲ ಬಾಲೆ ನಿನಗ.
ಅಪ್ಪ ಹೊಡ್ಯಾಕ್ ಹೋಗ್ಬೇಡ
ನೀ ಸಣ್ಣ ಅವದಿಲ್ಲ, ಸಣ್ಣ ಮಗ ಅದಿ ಇಲ್ಲಿ. ನೀ ಹೊಡಿಯುದಿಲ್ಲ ನಿನಗ, ಹೊಡಿಯುದಿಲ್ಲ. ಜಳಕ ಮಾಡಲಿ ನೋಡ್ಲಿ, ಅವ ರಾಡಿ ನೋಡೋದು ಹೆಂಗಾಗಿ. ಜಳಕ ಮಾಡ್ಲಿ, ಜಳಕ ಮಾಡ, ಜಳಕ ಮಾಡ, ಜಳಕ ಮಾಡ, ಮೊದಲ ಜಳಕ ಮಾಡ ನೀ.
ಅಪ್ಪ, ಹಂಗ್ಯಾಕ್ ಮಾಡಿಲ್ಲಪ್ಪ, ಹೊಡಿಬೇಡ ಅಪ್ಪ. ಅಪ್ಪ
ನಡಿ, ಏನು ಉಪಯೋಗ ಇಲ್ಲ ನಡಿ. ಅದು ಬ್ಯಾಂಕ್ ಪಾಸ್ಬುಕ್ ತಗೊಂಡಾರ ಏನು ಉಪಯೋಗ? ದಾಡಿ ಮತ್ತೆ ಕಟ್ಟಿಂಗ್ ಮಾಡಿಸ್ಬೇಕು ನೋಡ್ಲಿಪ್ಪ. ನಾ ತಲಿ ಕೆಬರ್ಸಾಕತೈತ್ ನಂದು.
ಅಪ್ಪ ನಾನು ಮಾಡಿಸ್ಕೋತೇನಿ.
ನನಗೂ ಅಪ್ಪ, ನನಗೂ ನನಗೂ ಮತ್ತೆ.
ನೀ ಮೊದಲ ಶರ್ಟ್ ಹಾಕೋಲೆ, ಎಲ್ಲಾರ ಹೋಗ್ಬೇಕಂದ್ರ ಶರ್ಟ್ ಬನೀನ್ ಹಾಕೋ. ಬ್ಯಾಂಕ್ನ್ಯಾಗ ಹಂಗ ಬಂದೀವಪ್ಪ. ಹಾ
ಇಲ್ಲಪ್ಪ, ನೀನೇ ಅರ್ಜೆಂಟ್ ಮಾಡತ್ತಿದ್ಯಲ್ಲ, ನಡಿಲೆ ಹೋಗು ನಡಿ ಹೋಗು ನಡಿ ಅಂತೇಳಿ.
ಹೋಗು ನಡಿಲೆ ಅಂದ್ರ ಹಂಗ ಬಂದ್ಬಿಡವ ಚಡ್ಡಿ ಮೇಲೆ ಓಡಿ. ಬ್ಯಾಂಕ್ನ್ಯಾಗ ಎಲ್ಲಾ ಮಂದಿ ನಮಗ ನೋಡಾಕತ್ತಿದ್ರಲ್ಲಿ, ಇವು ಏನಪ್ಪ ಬರೇ ಮಹಿಳೆನ ಬಂದಲ್ಲ ಬಾಡ್ಯಾನ ಮಗ ಅಂತೇಳಿ. ನಡಿ
ಇನ್ ಮ್ಯಾಗಿಂದ ಹಾಕೋತೇನ್ ತಗೋ.
ನಿರ್ಮಲಾ,
ಅಯ್ಯ ಬಂದ್ರಿ ಪಾಸ್ಬುಕ್ ಮಾಡಿಸ್ಕೊಂಡ ಅದೆಷ್ಟ್ ಜಲ್ದಿ ಬಂದ್ರಿ?
ಪಾಸ್ಬುಕ್ ಮಾಡಿಸ್ಕೊಂಡು ಬಂದೀವಿ, ರಸ್ತೆದಾಗ ಒಗದು ಬಂದೀವಿ ಅದನ್ನ ಪಾಸ್ಬುಕ್.
ಒಗದ್ ಬಂದ್ರಿ? ಎದಕ್ ಒಗದ್ ಬಂದ್ರಿ?
ಎದಕ್ ಒಗದು ಬಂದೀವಿ ಅಂದ್ರ ಅಲ್ಲ, ನಾ ತಿಂಗಳಿಗೆ ಕೆಟ್ಟ ದುಡಿತೇನಿ, ಹತ್ತು ಸಾವಿರ ರೂಪಾಯಿ ದುಡಿತೇನಿ, ಎಲ್ಲ ನಿಮ್ ಹೆಣಕ್ಕ ಬಡಿತೇನಿ, ರೊಕ್ಕನ ಉಳಿಯುದಿಲ್ಲ. ಎಲ್ಲಿಂತ್ರ ಇಡ್ಬೇಕು ಬ್ಯಾಂಕ್ನ್ಯಾಗ ರೊಕ್ಕ? ಬ್ಯಾಂಕ್ ಪಾಸ್ಬುಕ್ ಮಾಡ್ಸಕ್ ಕಳಿಸಿಬಿಟ್ಟೆ ಹಂಗ ಉರುಪ್ನ್ಯಾಗ ಎಬಿಸಿ ನೀನ.
ಅಲ್ರಿ ಹುಚ್ಚಿಗೆ ಚದಿರನ ಅಲ್ಲಿಂದ ಇಲ್ಲಿಂದ ಎಲ್ಲಿದೆ ರೊಕ್ಕ ಬರ್ತೈತಿ ಅದನ್ನ ಇಡ್ತಿದ್ವಿಲ್ಲ.
ಅಲ್ಲಿಂದ ಇಲ್ಲಿಂದ ಎಲ್ಲಿಂದನೂ ಬರುದಿಲ್ಲ, ಹತ್ತು ಸಾವಿರ ರೂಪಾಯಿ ಅಟ್ಟ ಬರ್ತಾವ. ಹಾ ಎಲ್ಲಿಂತ್ರ ಇಡ್ಬೇಕು ರೊಕ್ಕ? ಏನ್ ಗಿಡದಾಗ ಹುಡ್ತಾ ಹರ್ಕೊಂಡು ಹರ್ಕೊಂಡು ಎಲ್ಲ ಬ್ಯಾಂಕ್ನಾಗ ಇಟ್ಟು ಬಂದ್ಬಿಡುಪ್ಪ ಅಂತ ಹೇಳಿ ಬ್ಯಾಂಕ್ ಪಾಸ್ಬುಕ್ ಮಾಡಿಸ್ಕೊಂಡ್ ಬಂದಿದ್ ನಾವು.
ಹ
ಹೆಂಗ ಮಂಗ್ಯಾಂಗತೆ ಮಾತಾಡಕತ್ತೀರಿ? ಒಂಚೂರ ಗೊತ್ತಾಕೈತಿಲ್ ನಿಮಗ? ಹಾ
ಕೊಡ್ತೇನೆ ನೋಡಿ ನಿನಗೆ ಮಸಡಿಗೆ. ನಿನ್ನ ಅವನು ಬೆಳಿಗ್ಗೆ ಎಬ್ಬಿಸಿ ಕಳಿಸಿ ಬ್ಯಾಂಕ್ ಪಾಸ್ಬುಕ್ ಮಾಡಿಸ್ಕೊಂಬರೋಗ್ರಿ ಅಂತೇಳಿ. ಏನು ನಿಮ್ಮ ಅಪ್ಪ ಕೊಟ್ಟು ಬರ್ತಿದ್ದ ನೋಡ್ರಿ ರೊಕ್ಕ ಇಡಾಕ ಬ್ಯಾಂಕ್ನ್ಯಾಗ.
ಅಲ್ರಿ, ಮಾಡಿಸ್ಕೊಂಬ ಅಂದ್ರ ಅಲ್ಲಿ ಹೋಗದ್ ಬಂದಿರಲ್ಲ, ಎಂತ ಶಾಣೆ ಇರ್ಬೇಕು ನೀವ? ಹಾ
ಹೌದು, ಭಾಳ ಶಾಣೆ ಅದೇ ನೀ. ನೀ ಅಂತರೂ ಅದಿಲ್ಲ, ನೀ ನನ್ಕಿತ್ರ ಭಾಳ ಶಾಣೆ ಅದಿ ನೀನು.
ಅದ ನಿಮ್ಗೆ ಕಳ್ಸಿದಲ್ಲ ನಂದ ದೊಡ್ಡ ತಪ್ಪ.
ಹಾಂ ಹೋಗಿ ಹೋಗಿ ಶಾಣೆ ಅದಿ ಭಾಳ.
ಹಾ ಅನ್ನವ್ರ ಮತ್ ನೀವ.
ಹಾಂ ಅಲ್ಲಿ ಪಾಳಿ ಹಚ್ಚಿ ಗದ್ದಲ್ದಾಗ ತಡ್ರಿ ಕೆಲಸ ಐತ್ರಿ ನಾವು ಮಾಡಿಸ್ಕೋತೀವಿ ರೀ, ಫಸ್ಟ್ ನಾವು ಮಾಡಿಸ್ಕೋತೀವಿ ಅಂತೇಳಿ ಗದ್ದಲ್ದಾಗ ಹೋಗಿ ಪಾಸ್ಬುಕ್ ಮಾಡಿಸ್ಕೊಂಡ್ವಿ. ಏನು ಉಪಯೋಗ ಆಗಲಿಲ್ಲ ಅದು. ನೀವು
ಕದ ಉಳಿಸ್ಕೊತಪ್ಪ ಇವತ್ತು, ಇಲ್ಲಾಂದ್ರೆ ಬೀಳ್ತಿದ್ ಪಟಾಕ್ಷಿ ನನಗೆ.
ಯಾಪರಿ ಬಿತ್ತಪ್ಪ ಇದ್ರ ಅವನ ಸಿಕ್ತಲೆ.
ಅಪ್ಪ ಯಾರ ಓಡೋದಲ್ಲಿ ದನದ ಕೊಡ್ಕಾಗ.
ಹಾಂ ಒಳಗೋದ ಯಾವ್ಲಿ ನೋಡಿ
ಹ್ಞೂಪ್ಪ, ಹೆಂಗ್ ಗೊತ್ತ?
ಹೋಗುಂಬಾಪ್ಪ ನೋಡುನ.
ಯಾರ್ಲೇ ಒಳಗೆ ಹೊಕ್ಕದ ಅವ್ನ ಕಾಲಮರ್ಗಿ ಗಜ್ಜಿ ತಗೋಬೇಕಲ್ಲಿ. ಎಲ್ಲಿ ಆಡ್ಕೊಂಡಾನ ಅಲ್ಲಿ?
ಏ ಕಾಣಕತ್ತಿಲ್ಲ ನಮ್ಗ.
ಅಪ್ಪ ಯಾರು ಇಲ್ಲಪ್ಪ ಇಲ್ಲಿ, ಯಾರು ಬಂದಿಲ್ಲ ಇಲ್ಲಿ, ಯಾರು ಬಂದಿತ್ತು ಇಲ್ಲಿ ಒಳಗೆ.
ಎಲ್ಲ ಆಡ್ಕೊಂಡಾನ ಅವ. ಹೂಚ್ ಬಿಡ್ಲೆ ಒಂದೆರಡು ಹೂಚ್ ಬಿಡ್ಲೆ, ಹೂಚಿಗೆ ಅಂತ ಬರ್ಬೇಕು ನೋಡು.
ತಡಿಯಪ್ಪ.
ಏ ಹೇಳ ಯಾವ ಲೇಲಿ
ಅಣ್ಣಾರ ಅಣ್ಣಾರ ಹೊಡಿತಾರ್ರಿ ನನಗೆ, ನನಗೆ ಕಟ್ಟಿ ಮುಡಿತಾರ್ರಿ ಅಣ್ಣಾರ, ನನಗೆ ಕಟ್ಟಿ ಮುಗಿಸ್ತಾರ್ರಿ ಅಣ್ಣಾರ.
ಯಾರು ಹೊಡಿತಾರೆ?
ಇಲ್ಲೇ ಇಲ್ಲೇ ಅಡ್ಕೋತೇನ್ರಿ ಅಣ್ಣಾರ. ಅಣ್ಣಾರ ಬಿಡ್ರಿ.
ಇಲ್ಲೆಲ್ಲ ಬೇಡದ, ಹೋಗಪ್ಪ ಬ್ಯಾರೆ ಕಡೆ ಹೋಗ.
ಏ ಏ ಅಣ್ಣಾರ, ನಿಮ್ ಕಾಲ್ ಮುಗಿತೇನ್ರಿ ಅಣ್ಣಾರ, ಬಿಡ್ರಿ, ಹೆಲ್ಪ್ ಮಾಡ್ರಿ ಅಣ್ಣಾರ, ಹೊಡಿತಾರ್ರಿ ಅಣ್ಣಾರ.
ಏ ಹೇಳಲೇಪ್ಪ, ಯಾರು ಹೊಡಿತಾರೆ?
ಅಣ್ಣಾರ ಹೆಲ್ಪ್ ಮಾಡ್ರಿ ಅಣ್ಣಾರ, ಅಣ್ಣಾರ ಹೆಲ್ಪ್ ಮಾಡ್ರಿ ಅಣ್ಣಾರ,
ಯಾವ ಹೊಡಿತಾರ ನಿನಗೆ? ಹೊಡಿ. ಇಲ್ಲೆಲ್ಲ ಆಡ್ಕೊಳಕ್ ಹೋಗ್ಬೇಡ. ನೀವು ಎಲ್ಲೆಲ್ಲಿದ ಜಗಳ ತಂದು ಇಲ್ಲೆಲ್ಲ ಆಡ್ಕೊಂಡ ನಮ್ಮ ಮೇಲೆ ತರಾಕ್ ಹೋಗ್ಬೇಡ್ರಿ, ಹೋಗಿ ಎಲ್ಲಾರ ಬೇರೆ ಕಡೆ.
ಅಣ್ಣಾರ ಹೆಲ್ಪ್ ಮಾಡ್ರಿ ಅಣ್ಣಾರ, ಅಣ್ಣಾರ ಹೆಲ್ಪ್ ಮಾಡ್ರಿ ಅಣ್ಣಾರ. ಅಣ್ಣಾರ ಒಂದ್ ಅರ್ಧ ತಾಸು ರೀ ಅಣ್ಣಾರ, ಮುಚ್ಕೋತೇನ್ರಿ ಅಣ್ಣಾರ, ಹೆಲ್ಪ್ ಮಾಡ್ರಿ ಅಣ್ಣಾರ. ನನ್ ಮುಗಿಸ್ತಾರ್ರಿ ಅಣ್ಣಾರ, ನನ್ನ ಕತ್ತಿ ಮುಗಿಸ್ತಾರ್ರಿ ಅಣ್ಣಾರ, ಹೊಡಿತಾರ್ರಿ, ನಿಮ್ ಕಾಲ್ ಬೀಳ್ತೇನ್ರಿ ಅಣ್ಣಾರ, ಅಣ್ಣಾರ ನಿಮ್ ಕಾಲ್ ಬೀಳ್ತೇನ್ರಿ,
ತೋಪ ಮುಚ್ಕೋಲಿ,
ಯಾರು ಹೊಡಿತಾರು ತಮ್ಮ?
ನನ್ನ ನನ್ನ ಕತ್ತಿನ ಮುಗಿಸ್ತಾರ್ರಿ ಅಣ್ಣಾರ, ಹೊಡಿತಾರ್ರಿ ಅಣ್ಣಾರ.
ನೋಡಲಿ ಹೊಡಿತಾರಂತ ಹಂಗೇನ.
ಹೊಡಿತಾರಂತ್ಲೇ ಖಲಾಸ ಮಾಡ್ತಾರನ್ನಕತ್ತಾನ.
ಏನ್ ಮಾಡೋಣ?
ಹೋಗ್ ಹೋಗು, ಒಳಗೆ ಮುಚ್ಕೋ ಹೋಗು.
ಏ ಮುಚ್ಕೋವ್ರಿ ಅಣ್ಣ.
ಯಾರ ಬರ್ಲಿ ನಾವು ಹೇಳುದಿಲ್ಲ, ಹೋಗು.
ಹೇಳ್ಬೇಡ್ರಿ ಅಣ್ಣಾರ.
ನಾವದೇ ಹೋಗು, ನಿನಗೆ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ದು, ನಾವದೇ ಹೋಗ. ಯಾರ ಬರ್ಲಿ ಹೇಳುದು ಬೇಡ, ಉಳಿಸ್ಕೊಳ್ಳು. ಒಬ್ಬನ ಜೀವನ ಉಳಿಸ್ಕೊಂಡ್ರೆ ನಾವು ದೇವ್ರು ನಮ್ಗೆ ನೋಡ್ತಿರ್ತಾನೆ ಮ್ಯಾಲೆ. ಯಾರು ಬರ್ತಾರ ಬರ್ಲಿ ಅದು.
ಎಲ್ಲಿ ಹೋದವ?
ಸರ ಇಲ್ಲೆಲ್ಲ ಹೋಗಿರ್ತಾನ ಸರ್ ಅವ, ಭಾಳ ದೂರ ಏನು ಹೋಗಿರಲ್ರಿ ಸರ.
ಹಾ ಅಯ್ಯೋ ಅಪ್ಪನ ಓಡ ಇಲ್ಲೇ ಬಂದಲ್ಲ ಓಡಿ.
ಸರ ಅಲ್ಲೊಂದು ಮನಿ ಕಾಣತೈತಿ ನೋಡ್ರಿ,
ಹೌದಲ್ಲ, ಅಲ್ಲೇ ಹೋಗು ನಡಿ, ಅಲ್ಲಿ ಹೋಗಿರ್ಬೇಕು ಬಾ ಹೋಗುಣ.
ನಡಿ ಸರ. ಸರ್ ಸರ್ ಸರ ಇಲ್ಲೇನೋ ರೂಮ್ ಅದ ನೋಡ್ಕೊಂಡು ಹೋಗ್ಬರ್ರಿ ಸರ.
ನೋಡ್ರಿ ನಡಿ.
ನಡಿ ಸರ, ಇಲ್ಲಿ ಏನೂ ಇಲ್ರಿ, ಅಲ್ಲಿ ನೋಡ್ರಿ ನೋಡ್ರಿ ಸರ.
ಇಲ್ಲ ನಡಿ ಹೋಗೋಣ ಹಂಗಾರ.
ಕೇಳಿಲ್ಲಿ ಒಳಗ ಒಬ್ಬಂಗ ಮುಚ್ಚಿಟ್ಟೆ ನಾವ. ಅವ ಓಡ್ ಬಂದ ಇಲ್ಲಿ ಮುಚ್ಕೊಂಡಿದ್ದ. ಎದಕ್ ಮುಚ್ಕೊಂಡಿಪ್ಪ ಬಾಡ್ಯಾನ ಮಗನ ಅಂತ ಕೇಳಿದ ಮೇಲೆ ಅವಂಗ ಯಾರೋ ಬೆಣ್ಣ ಹತ್ಯಾರ ಅಂತ ಹೊಡ್ಯಾಕ. ನನಗೇನಂದ ಅವ, ಕಾಲ್ ಮುಗಿದ ಅಣ್ಣಾರ ಇಲ್ಲಿ ಮುಚ್ಕೋತೇನ್ರಿ, ಯಾರ ಬಂದ್ರೆ ಹೇಳಾಕ್ ಹೋಗ್ಬೇಡ್ರಿ ಅಣ್ಣಾರ, ನನಗೆ ಕಲಾಸ್ ಮಾಡ್ತಾರ್ರಿ, ನನಗೆ ಸಾಯಿಸ್ತಾರ್ರಿ ಅಂದಿದ್ದಕ್ಕೆ ಆಯ್ತು ತಗೋಪ್ಪ ಮುಚ್ಕೋ ಅಂತ ಹೇಳಿ ಇಲ್ಲಿ ಮುಚ್ಚಿಟ್ಟೇವ್ ನಾವ್ ಅವಂಗ.
ಹಾ
ಯಾರು ಬಂದು ಕೇಳಿದ್ರು ಇಲ್ಲಿ ಯಾರ ಬಂದಾರೇನ್ರಿ ಅಂತ ಕೇಳಿದ್ರೆ ಯಾರು ಬಂದಿಲ್ರಿ, ನಮ್ಗೇನು ಗೊತ್ತಿಲ್ರಿ ಅಣ್ಣಾರ, ನಾವೇನು ನೋಡಿಲ್ರಿ ಅಣ್ಣಾರ ಅಂತ ಹೇಳ್ಬೇಕ. ಏನ
ಅಲ್ರಿ, ಅವ ಯಾರವ ಪರಿಚಯದಾನ ನಿಮಗ?
ಯಾರು ಗೊತ್ತಿಲ್ಲ, ಯಾರು ಅನ್ನೋದು ಗೊತ್ತಿಲ್ಲ, ಪರಿಚಯನೂ ಇಲ್ಲ. ಅವಂಗ ಸಾಯಿಸ್ತಾರಂತ ಪಾಪ, ಉಳಿಸ್ರಿ ಉಳಿಸ್ರಿ ನನಗೆ ಕಾಪಾಡ್ರಿ ಅಂದ. ಅದಕ್ಕೆ ಆಯ್ತು ತಗೋಪ್ಪ ಮುಚ್ಕೊ ಅಂತೇಳಿ ಜಗ ಕೊಟ್ಟೆ ಅವಂಗ. ಹೇಳಾಕ್ ಹೋಗ್ಬೇಡ ನೀ ಮತ್ತೆ ಬಾಯಿ ಬಿಟ್ಟು ಗಿಟ್ಟಿ ಮೊದ್ಲ ಹೇಳಾಕತ್ತೆ ನೋಡ ನಿನಗ, ಹೊಡೆದ ಬಿಡ್ತೇನೆ ಮತ್ತೆ ನಿನಗೆ.
ಆತ್ ತಗೋರಿ, ಯಾರು ಬಂದ್ ಕೇಳಿದ್ರು ಹೇಳಂಗಿಲ್ಲ, ಆದ್ರ ಹೊಡಿದ್ ಬಡಿದ್ ಮಾಡಿ ಕೇಳಾಕತ್ರಂದ್ರ ಹೇಳ್ಬಿಡ್ತೇನ.
ಹ್ಞೂ ಹೊಡಿಲಿ ಬಡಿಲಿ ಏನಾರ ಮಾಡ್ಲಿ ಅವ್ರ, ನಮಗೆ ಸಾಯಿಸಿದ್ರು ಹೇಳುದು ಬೇಡ, ನಮ್ಮ ಜೀವ ಹೋಗಾಕತ್ರು ನಾವು ಹೇಳುದು ಬೇಡ. ಹಾ ಹೇಳಾಕತ್ತೇನೆ ನೋಡ, ಹೇಳಾಕ್ ಹೋಗ್ಬೇಡ. ಮನುಷ್ಯ ಅದ ಏನದೀನಿ, ಮನುಷ್ಯತ್ವ ಐತಿ ಇಲ್ಲ ನಿನ್ ಕಡೆ.
ಐತ್ ತಗೋರಿ, ಹೇಳಂಗಿಲ್ಲ ಎಷ್ಟ್ ಕೇಳಿದ್ರುನು.
ಏ ಮತ್ತ ಒಂದ್ ಜೀವ ಉಳಿಸ್ಕೊಳ್ಳು ನಾವ. ಅಯ್ಯೋ ಪೊಲೀಸರು ಬಂದ್ರಲ್ಪ.
ಅಪ್ಪ
ಹೆದ್ರಾಕ್ ಹೋಗ್ಬೇಡ್ರಿ, ಮುಖದ ಮೇಲೆ ಸ್ವಲ್ಪ ನಗು ಇರ್ಲಿ, ಹೆದರಬೇಡ್ರಿ.
ಏ ಇಲ್ಲೊಬ್ಬ ಓಡ್ ಬಂದ ನೋಡಿದೇನಪ್ಪ ಅವಂಗೆ?
ಏ ಯಾರು ಬಂದಿಲ್ಲ ಸರ್ ಇಲ್ಲೇ, ಯಾರು ಬಂದಿಲ್ರಿ ಸರ್.
ಕರೆ ಹೇಳು, ಒಬ್ಬ ನಿಲ್ಲೇ ಹೊಡ್ಕೊಂಬಂದ ನಮ್ಮ ಕಣ್ಣಾರ ನಾವು ನೋಡೇವಿ.
ಏ ಬಂದಿಲ್ಲ ಸರ, ಯಾರು ಬಂದಿಲ್ರಿ ಸರ, ಇಲ್ಲೇ ದೇವ್ರಿ ನಾವು ಸರ, ಯಾರು ಬಂದಿಲ್ರಿ ಇಲ್ಲೇ.
ಇಲ್ಲಿ ಆಜು ಬಾಜು ಮನೆ ಯಾವ್ದು ಇಲ್ಲ, ನಿಂದೊಂದೈತೆ ಮನೆ, ಈಚೆ ಕಡೆನ ಬಂದಾವ ನಾವ.
ಬಂದಿಲ್ಲ ಸರ, ಅಲ್ಲೆಲ್ಲಾರ ಓಡಿ ಹೋಗಿರ್ಬೇಕು ನೋಡ್ರಿ ಸರ್, ಇಲ್ಲಿ ಯಾರು ಬಂದಿಲ್ರಿ ಸರ.
ಏ ಯಾಕೆ ಸುಳ್ಳು ಮಾತಾಡತಿ? ಈ ಮನಿ ನಿಂದ ಹೌದಿಲ್ಲ ಅಂದ್ರ ಇಲ್ಲೇ ಇರ್ತಾನವ, ಇಲ್ಲೇ ಇಲ್ಲೇ ಮುಚ್ಕೊಂಡ್ ಕುಂತಾನವ.
ಹೌದು ಸರ್, ನಂದರಿ ಸರ್. ಹೇ ಹಂಗಂಗೆ ಹೇಳ್ತೀರಿ ಸರ, ಇಲ್ಲೇ ಅದಾನ ಅಂತೇಳಿ.
ಅಲ್
ದೇವ್ರ ಮೇಲೆ ಅನಿರಿ ಸರ, ನನ್ನ ಹೆಂಡತಿ ಮೇಲೆ ಅನಿರಿ ಸರ, ನನ್ನ ಮೇಲೆ ಅನಿರಿ ಸರ, ನನ್ನ ಮಗನ ಮೇಲೆ ಅನಿರಿ ಸರ, ಇವನ ಮೇಲೆ ಅನಿರಿ ಸರ್, ನನ್ನ ಮಗನ ಮೇಲೆ.
ಏ ಏ ನಾಟಕ ಮಾಡ್ಬ್ಯಾಡ್ಲೆ, ಒದ್ದೊಳ ಆಗ್ತಾನ ನೋಡ,
ಬಂದಿಲ್ರಿ ಸರ್ ಯಾರು. I sir ಬಂದಿಲ್ರಿ ಸರ್ ಯಾರು.
ಕರೆ ಹೇಳು, ಕರೆ ಹೇಳು, ಶಿಕ್ಷೆ ಕಮ್ಮ ಆಕೈತೆ ನಿನಗ, ಕರೆ ಹೇಳ.
ನನಗೆ ಎದಕ್ಕೆ ಶಿಕ್ಷೆ ಆಕೈತ್ರಿ ಸರ್?
ನಿನಗೂ ಕೂಡ್ಸೆ ಆಗ್ತಾನ ಮಗನ, ಅವ್ನ್ ಸಪೋರ್ಟ್ ಮಾಡಿದ್ರೆ
ಏ ಇಲ್ರಿ ಸರ್, ನಾ ಕರೆ ಹೇಳಾಕತ್ತೇನ್ರಿ ಸರ್, ಸುಳ್ಳು ಹೇಳುದಿಲ್ರಿ ಸರ್.
ಒದ್ದೊಳ ಆಗ್ತಾನ, ಸುಳ್ಳು ಮಾತಾಡಿದ್ರೆ ಮಗನ ಒಯ್ದಂದ.
ತಡ್ರಿ ಸರ್,
ಬೇಕಂದ್ರೆ ನನ್ನ ಹೆಂಡತಿ ಕೇಳ್ರಿ ಸರ್, ಯಾರ ಬಂದಾರೇನ ಇಲ್ಲಿ
ಇಲ್ರಿ ಸರ್, ಯಾರು ಬಂದಿಲ್ರಿ ಈ ಕಡೆ.
ನೋಡ್ರಿ ಸರ್, ಯಾರು ಬಂದಿಲ್ರಿ ಸರ್.
ಸರ್
ಹೆಣ್ಮಕ್ಳು ಸುಳ್ಳು ಹೇಳುದಿಲ್ರಿ ಸರ್.
ಸರ್ ಸರ್ ಸರ ತಡ್ರಿ ತಡ್ರಿ, ಈ ಸಣ್ಣ ಹುಡುಗ ಕೇಳ್ತಾನೆ.
ಸುಳ್ಳು ಮಾತಾಡ್ಬ್ಯಾಡ್ಲಿ.
ಅಪ್ಪಿ ಬಾಯ್ಲ್, ಯಾರೋ ಒಬ್ನು ಹುಡುಗ ಬಂದಾನೆ ಇಲ್ಲೇ.
ಹಾಂ ಕೇಳ್ರಿ ಸರ್. ಬಂದಿಲ್ರಿ ಸರ್, ಬಂದಿಲ್ಲ ಸರ್,
ತಡಿಯೋ, ಅವ್ನ್ ಕೇಳಾಕತ್ತೀನಿ ನಾನು.
ಕೇಳ್ರಿ ಸರ್.
ಬೇಡ ಈಗ ಮುಗಿತಿ ಒಂದ. ಏ ನೀ ಬಾರ ಇಲ್ಲಿ, ಇಲ್ಲಿ ಬಾಯ್.
ಯಾರ ಬಂದಾರ ಇಲ್ಲಿ?
ಬಂದಿಲ್ಲ ಸರ್, ಯಾರು ಬಂದಿಲ್ರಿ ಸರ್,
ಯಾರ ಬಂದಾರ ಇಲ್ಲಿ?
ಇಲ್ಲ ಸರ್,
ಬಂದಿಲ್ಲ ಸರ,
ಯಾರ ಬಂದಾರ ಇಲ್ಲಿ?
ಇಲ್ಲ ಸರ್, ಇಲ್ಲ.
ಯಾರು ಬಂದಿಲ್ಲ ಸರ.
ಏ ಸೀದಾ ಹೇಳ್ತಿಲ್ಲ.
ಸರ ನೋಡ್ರಿ ಸರ್, ಹೆಣ್ಮಕ್ಳು ಸುಳ್ಳು ಹೇಳುದಿಲ್ರಿ ಸರ್, ಸಣ್ಣ ಹುಡುಗರು ಸುಳ್ಳು ಹೇಳುದಿಲ್ರಿ ಸರ್. ಹೇಳಿದ್ರೆ ನಾವು ದೊಡ್ಡವರ ಹೇಳ್ಬೇಕ್ರಿ ಸರ್. ಕರೆ ಹೇಳಾಕತ್ತೇನ್ರಿ ಸರ, ಯಾರು ಬಂದಿಲ್ರಿ ಸರ್.
ನನಗೆ ಯಾಕ ನಿನ್ ಮ್ಯಾಗ ಅನುಮಾನ, ನೀ ಏನೋ ಸುಳ್ಳು ಹೇಳತ್ತಿ ಅನ್ಸತ್ತೆ ನನಗೆ. ಕರೆ ಹೇಳಪ್ಪ,
ಇಲ್ರಿ ಸರ, ಬಂದಿಲ್ರಿ ಸರ. ಎದಕ್ರಿ ಸರ, ನಾ ಎದಕ್ ಸುಳ್ಳು ಹೇಳ್ರಿ ಸರ?
ನನ್ನ ಮಾತು ಕೇಳು, ಕರೆ ಹೇಳ್ರು.
ಬಂದಿಲ್ರಿ ಸರ.
ಏ ಒದ್ದೊಳ ಹಾಕ್ಲ ಅವಂಗ.
ತಡ್ರಿ, ಬ್ಯಾಡ್ರಿ ಸರ. ನೋಡ್, ನನ್ನ ಮಾತು ಕೇಳು, ಅವ ದೊಡ್ಡ ಅಪರಾಧಿ ಅದಾನ. ಅವ್ನ್ಗೆ ಯಾರು ಹುಡುಕ್ ಕೊಡ್ತಾರಲ್ಲ, ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಕೊಡತಾರಪ್ಪ ಬಹುಮಾನವಾಗಿ.
ಹತ್ತು ಲಕ್ಷ ರೂಪಾಯಿ ಸರ?
ಹ್ಞೂ
ರೀ, ಹತ್ತು ಲಕ್ಷ ರೂಪಾಯಿ ಬಹುಮಾನ ಎಲ್ಲಿ ಸಿಗ್ಬೇಕ್ರಿ ನಮ್ಗ?
ಹ್ಞೂ, ಒಂದು ಮಾತು ಹೇಳಿ ನಿನಗೆ, ಹತ್ತು ಲಕ್ಷ ರೂಪಾಯಿ ಬಹುಮಾನ ಕೊಡಾಕತ್ತಾರ ಅಂಥೇಳಿ ಯಾವಂಗಾರ ಸಿಗಿಸಿದೀವಿ ಅಂದ್ರೆ ದೇವ್ರು ನೋಡ್ತಿರ್ತಾನ. ಏನಪ್ಪ ಸಹಾಯ ಮಾಡ್ತೇನೆ ಅಂತೇಳಿ ಸಿಗಿಸಿದ್ರಲ್ಲಪ್ಪ ಇವರು, ಇವರು ಒಳ್ಳೆ ಮನುಷ್ಯ ಇಲ್ಲಿ, ಇವರು ಭಾಳ ಕೆಟ್ಟ ಅದಾರ, ಇವರು ಬಾಡ್ಯಾನ ಮಕ್ಕಳು ಅಂತೇಳಿ ಏನಾರ ನಮ್ಗೆ ಶಿಕ್ಷೆ ಕೊಡ್ತಾನ. ಹತ್ತು ಲಕ್ಷ ರೂಪಾಯಿ ಮುಖ ನೋಡು ಬದ್ಲಿ ಆ ಮನುಷ್ಯನ ಮುಖ ನೋಡಿ ಅವ್ನ್ ಉಳಿಸು. ಏನು ಹೇಳ್ತಿ
ಏನು ಗುಸು ಗುಸು ಅನ್ನತ್ತೀವ್, ಎಲ್ಲಿ ಮುಚ್ಚಿಟ್ಟು ಹೇಳ್ತಿಲ್ಲ?
ಸರ? ಇಲ್ಲಿ ಹೋಗದ ನೋಡ್ರಿ ಸರ್, ಬಾಡ್ಯಾನ ಮಗ ಹಿಡ್ಕೊಂಡು ಹೋಗ್ರಿ ಸರ, ಕೈ ಕಾಲು ಮುರಿರಿ ಬಾಡ್ಯಾನ ಮಗನ್ನು.
ತೆಗಿರಿ.
ಸರ ಒಂದ ನಿಮಿಷ ರೀ ಸರ್, ಹತ್ತು ಲಕ್ಷ ರೂಪಾಯಿ ಬಹುಮಾನ ಐತಲ್ರಿ ಸರ, ಇಲ್ಲೇ ಕ್ಯಾಶಮ್ ಕೆರಿ ಕೊಟ್ಟ ಒಯ್ದು ಬಿಡ್ರಿ ಸರ್ ಅವ್ನು.
ಏನ್ರಿ? ಹಾ
ಹಾ ಆಯ್ತಪ್ಪ, ಇಲ್ಲೇ ಜೀಪ್ನಾಗ ಇಟ್ಟೇವ ಹತ್ತು ಲಕ್ಷ ರೂಪಾಯಿ.
ಹಾಂ ಸರ್,
ಅವಂಗ ಗಾಡ್ಯಾಗ ಕುಂದ್ರಿಸಿ ಹತ್ತು ಲಕ್ಷ ರೂಪಾಯಿ ನಿನ್ ಕೈಯಾಗ ಕೊಟ್ಟ ಹೋಗ್ತೇವಪ್ಪ. ಹಾ ಆಯ್ತಲ್ಲ?
ಆಯ್ತು ರೀ ಸರ್, ಆಯ್ತು ರೀ, ಆಯ್ತು ರೀ.
ತೆಗಿ ತೆಗಿ ಒಳಗೆ ತೆಗಿ.
ಹಿಡ್ಕೊಂಡು ಹೋಗ್ರಿ ಸರ್, ಬಾಡ್ಯಾನ ಮಗಾಗ ಬಿಡಾಕ ಹೋಗ್ಬೇಡ್ರಿ ಸರ್.
ಆಯ್ತಪ್ಪ. ಹಾ
ಹ್ಞೂ ರೀ ಸರ್,
ಸರ ಬಿಟ್ಟು ಬಿಡ್ರಿ ಸರ್, ತಪ್ಪಾತ್ರಿ ಸರ, ಬಿಟ್ಟು ಬಿಡ್ರಿ ಸರ, ಇನ್ನೊಂದ್ಸಲ ಮಾಡಂಗಿಲ್ರಿ ಸರ, ಬಿಟ್ಟು ಬಿಡ್ರಿ ಸರ, ಸರ ಬಿಟ್ಟು ಬಿಡ್ರಿ ಬಿಟ್ಟು ಬಿಡ್ರಿ, ಇನ್ನೊಂದ್ಸಲ ಮಾಡಂಗಿಲ್ರಿ ಸರ,
ಮುಚ್ಕೋತೀನಿ ಕೊಡ್ರಿ ಸರ್. ಏ ಬಿಡ್ರ.
ಭಾಳ ವರ್ಷದ ನಮ್ಮ
ಬಿಟ್ಟು ಬಿಡ್ರಿ ಸರ, ಸರ, ಇನ್ನೊಂದ್ಸಲ ಮಾಡಂಗಿಲ್ರಿ
ಕೊಡ್ರಿ ಸರ್, ಇನ್ನೊಂದು ಯಾಕೆ ಕೊಡ್ರಿ ಸರ.
ನಾಟಕ ಮಾಡ್ತಿ
ಸರ.
ಮಗನ
ಏ ಅವೇನ್ ಮಾಡ್ಯಾನ ಗೊತ್ತೈತೆ ನಿಮ್ಗೆ?
ಕುಂದಾರಲ್ಲ,
ಗೊತ್ತಿಲ್ರಿ ಸರ್, ಗೊತ್ತಿಲ್ಲ ಸರ್.
ಏನ್ ಗೊತ್ತಿಲ್ಲ? ನಿಂದು ಒಂದು ಏನ್ ಕನೆಕ್ಷನ್ ಐತಿ?
ಹೇ ಸರ, ಅವ್ ಯಾರು ಅನ್ನೋದು ಗೊತ್ತಿಲ್ಲ ಸರ, ನೀವು ಹೆಂಗೆ ಮಾತಾಡಕತ್ತೀರಿ ಸರ?
ಅಯ್ಯಪ್ಪ ಸರ, ಇನ್ನೊಂದ್ಸಲ ಮಾಡಂಗಿಲ್ರಿ ಸರ, ಬಿಟ್ಟು ಬಿಡ್ರಿ ಸರ, ಸರ ಬಿಟ್ಟು ಬಿಡ್ರಿ ಸರ, ತಪ್ಪಾತ್ರಿ ಸರ, ಇನ್ನೊಂದ್ಸಲ ಮಾಡಂಗಿಲ್ರಿ ಸರ.
ಕೊಡ್ರಿ ಸರ್, ಇನ್ನೊಂದು ಎರಡು ಕೊಡ್ರಿ, ಅವ್ನು ಬಿಡಾಕ್ ಹೋಗ್ಬೇಡ್ರಿ.
ಏ ನೀ ಸುಮ್ನೆ ಎದಕ್ ನಾಟಕ ಮಾಡಾಕತ್ತಿ ನೀನ್? ಹಾ, ಅವನ್ ಕೆಲ್ಸ ಏನಂತ ಗೊತ್ತ ನಿನಗ? ಅವೇನ್ ಮಾಡ್ತಾನ ಅಂತ ಗೊತ್ತ ನಿಂಗ?
ಗೊತ್ತಿಲ್ರಿ ಸರ್.
ಸಣ್ಣ ಸಣ್ಣ ಮಕ್ಕಳನ್ನ ಕಿಡ್ನಾಪ್ ಮಾಡುದು ಅವನ್ ಕೆಲ್ಸ.
ಕಿಡ್ನಾಪ್ ಮಾಡ್ತಾನ ಸರ, ಹೊಡೀರಿ ಸರ್, ಕಿಡ್ನಾಪ್ ಮಾಡ್ತಾನ ಅಂದ್ರೆ ಬಿಡಾಕ್ ಹೋಗ್ಬೇಡ್ರಿ ಸರ್ ಅವ್ನು.
ಏ ಸೈಡ್ ನಿಂತ್ಕೋರು, ನನಗೆಲ್ಲ ಗೊತ್ತೈತಿ. ನಿಂದು ಒಂದು ದೊಡ್ಡ ಲಿಂಕ್ ಐತಿ ಅನ್ನೋದ ಗೊತ್ತೈತಿ.
ಏ
ಇವ್ ಎರಡು ಇವ್
ನೀನು ಶಾಮಿಲ್ ಅದೇನೆ ಮತ್ತೆ?
ಏ ಇಲ್ರಿ ಸರ್,
ಎರಡು ಮಕ್ಕಳ ಕಿಡ್ನಾಪ್ the sir ಇವ. ನೋಡ್ರಿ ಇವ್ನ ಇವ್ನ ಮುಖ ನೋಡ್ರಿ, ಇವ್ನ ಅರ್ಬಿ ನೋಡ್ರಿ ಸರ.
ಅಲ್ರಿ ಸರ್, ಕಿಡ್ನಾಪ್ ಗಿಡ್ನಾಪ್ ಮಾಡಿದ್ದು ಅಲ್ರಿ ಸರ, ನನ್ನ ಸ್ವಂತ ಮಕ್ಕಳು ರೀ ಸರ.
ಸುಳ್ಳು ಹೇಳ್ಬೇಡು, ಸುಳ್ಳು ಹೇಳಕ್ ಹೋಗ್ಬೇಡ ನೀನ.
ಅಯ್ ಸರ, ನಾ ಎದಕ್ಕೆ ಸುಳ್ಳು ಹೇಳಿ ಸರ?
ಅಲ್ಲೋ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಷ್ಟು ನಿಗರಾಡಕತ್ತಿದ್ದೀನಿ, ಹತ್ತು ಲಕ್ಷ ರೂಪಾಯಿ ಅಂದ್ಮ್ಯಾಗ ನಿನ್ ಬಣ್ಣನ ತೋರಿಸ್ಬಿಟ್ಟಿ ನೀನು. ಗೊತ್ತಾಯ್ತು ಸರ. ಇವ್ನ್ ಕೇಳಿದ್ರೆ ಏನ್ ಹೇಳಂಗಿಲ್ರಿ, ಇವಂಗ ಒಂದ್ ನಾಲ್ಕು ಸರ, ಇವನ ಹೇಳ್ತಾನ್ರಿ ಸರ.
ನೀನು ಶಾಮಿಲ್ ಅದಾನ ಕಾಣಿಸ್ತೈತಿ.
ಹೌದ್ರಿ ಸರ್, ಇವಂಗ ಕೇಳ್ರಿ ಸರ್.
ಏ ಸರ ಇಲ್ರಿ ಸರ, ಅವ್ ಯಾರು ಅನ್ನೋದ ಗೊತ್ತಿಲ್ರಿ ಸರ್ ನನಗ.
ಏ ಹೇಳಿ ಬೂಟ್ಲ ಓದಿದ ನೋಡ್ ಮತ್ತೆ.
ಯಾರ್ಯಾರು ಶಾಮಿಲ್ ಅದಾರ?
ಸರ ಇಲ್ರಿ ಸರ, ಸರ ಇಲ್ರಿಪ್ಪ ಸರ.
ಏ ನಿನಗ್ ಬಡಂಗಿಲ್ಲ, ಅವೇನಾಗ್ಬೇಕು ನಿನಗ ಅದ ಹೇಳ ಮೊದಲ.
ಹೇಳಲೇ.
ಹೇಳಲೇ.
ಸರ, ಅವ್ ಯಾರನ್ನು ನನಗೆ ಗೊತ್ತಿಲ್ರಿ ಸರ.
ನೀ ಸುಮ್ ನಿಂತ್ಕೋರೋ, ಹೇಳ.
ಹೇಳ್ತೇನ್ರಿ ಸರ, ಹೇಳ್ತೇನ್ರಿ. ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕಿರಿ ಸರ್ ಅವ್ರ.
ನಡಿ ಮಗನ.
ಸರ ನಾ ಏನ್ ಮಾಡೇನ ಅಂತ ಹೇಳಿರಿ ಸರ?
ರೀ ರೀ ಏನ್ ತಪ್ಪ್ ಮಾಡಿರಿ ನೀವು?
ನೀನು ಶಾಮಿಲ್ ಅದಿಲ್ಲ ಅದ್ರಾಗ. ನಡಿ.
ಸರ್, ನಂಗೆ ಅವ್ ಯಾರು ಅನ್ನೋದು ಗೊತ್ತಿಲ್ರಿ ಸರ್.
ಏ ಸೀದಾ ನಡಿ.
ಬಂದ್ ಏನ್ ಮಾಡ್ತಿರ್ಲಿಪ್ಪ ಸರ್?
ಅಪ್ಪ ಬರೋರ.
ಸರ, ನಾ ಏನ್ ಮಾಡಿಲ್ರಿ.
ಶಾಮಿಲ್ ಇದ್ದ ನಾಟಕ ಮಾಡ್ತಿ ಮಗನ.
ನಾವ್ ಯಾರು ಅನ್ನೋದು ಗೊತ್ತಿಲ್ರಿ ಸರ್, ನಿಮ್ಗೆ ಕಾಲು ಅಯ್ಯೋ ಅಯ್ಯೋ.
ಏ ಬಾಯ್ ಮುಚ್ಚ್.